CM sir, CM sir,
sir, ಇನ್ನೊಂಚೂರು ಆ ಕಡೆಗೆ. CM sir,
Sir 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 sir
sir sir sir, ಒಂಚೂರು ಆ ಕಡೆ ಸರ್. ಸರ್, ಒಂಚೂರು ಕ್ಯಾಮ್ರಾಗೆ. ಏ, ತಳ್ಬೇಡ ಕಣ ಸರ್, ಈ ಕಡೆ ಸರ್.
ಹಿಂದೆ ಬಾ, ಹಿಂದೆ ಬಾ.
Sir, CM sir, CM sir.
Sir, ಇಲ್ಲಿ ಸರ್.
ಸರ್, ಈ ಕಡೆ, ಈ ಕಡೆ.
ಒಂಚೂರು ಮೇಡಮ್, ಒಂಚೂರು ಸೈಡ್ಗೆ ಬಂದ್ಬಿಡಿ, ಬಿಟ್ಬಿಡಿ ಅದನ್ನ ಬುಕ್ಕನ್ನ ಪ್ಲೀಸ್.
ಏ, ಯಾರು ಅದು? ಏ, ಬರ ಈ ಕಡೆ ಅಣ್ಣ, ಒಂಚೂರು ಬೆನ್ ಕೊಡ್ಬೇಡ, ನಡಿ ಅಣ್ಣ ಆ ಕಡೆಗೆ.
ಸರ್, ಒಂದೆರಡು ಬುಕ್.
ಸರ್, ಒಂದೆರಡು ಬುಕ್ ತಗೊಳ್ಳಿ ಸರ್.
ಪುಸ್ತಕ ತಗೊಳ್ಳಿ ಸರ್.
ಸ್ವಾಗತನ ಕೋರ್ತಾ ಇದ್ದೀನಿ. ಅದೇ ರೀತಿ ನಾಡಿನ ಹಿರಿಯ ಚಿಂತಕರು, ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ಶ್ರೀಯುತ ವಿ ನಾಡಿನ ಹೆಸರಾಂತ ಪತ್ರಕರ್ತರು, ಬರಹಗಾರರು ಮತ್ತೆ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಂತ ಶ್ರೀಯುತ ವಿಶ್ವೇಶ್ವರ ಭಟ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ದಿನ ಆಹಾರ ಮೇಳದ ಉದ್ಘಾಟಕರಾಗಿ ನಮ್ಮ ಜೊತೆ ಸುಮಾರು 2 ಗಂಟೆಗಳಿಂದ ಕಾಲ ಕಳೀತಿರುವಂತ ಶ್ರೀಮತಿ ಮಮತಾ ರಾವತ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಖ್ಯಾತ ಚಲನಚಿತ್ರ ನಟಿ, ಮಾಧ್ಯಮ ಮಿತ್ರರು, ಪೊಲೀಸ್ ಇಲಾಖೆಯವರು ಎಲ್ಲರೂ ಕೂಡ ಹೆಸರಿಗೂ ಕೂಡ ನಾನು ಸ್ವಾಗತನ ಕೊಡ್ತಾ ನಾನು ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರನ್ನ ಬಹಳ ಪ್ರೀತಿಯಿಂದ ಹೊರತರ್ತಾ ಇದೆ. ಅದರಲ್ಲಿ ಡಾಕ್ಟರ್ TS ವಿವೇಕಾನಂದರ ಹಿಮಾಲಯದ ನರಭಕ್ಷಕರು, ಪರಿಸರ ನಿಘಂಟು, ವ್ಯಾಘ್ರ ಹತ್ಯೆಯ ನಿಗೂಢಗಳು, ಭಾರದ್ವಾಜ್ ಕೆ ಆನಂದ ತೀರ್ಥರವರ ಕಂದಕ ಕ್ರಮಣ, ಇನ್ನು ನಮ್ಮ BR Lakshmanarao sir ಅವರ ಪ್ರೀತಿ ಎನ್ನುವ ಮಾಯೆ, ಯತಿರಾಜ್ ವೀರಾಂಬುಂದಿ ಅವರ ಕರ್ಮ ಸಾಕ್ಷಿ, ಗಾಯತ್ರಿ ರಾಜ್ರವರ ಒಲವೇ ವಿಸ್ಮಯ, ಕೆ ನಟರಾಜ್ ಅವರ.
ನಲ್ಮೆಯ ಧನ್ಯವಾದಗಳು. ಎಲ್ಲ ಲೇಖಕರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲ ಪ್ರಕಾಶಕರಿಗೆ ವಿಶೇಷವಾದ ಧನ್ಯವಾದ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಕ್ಕೆ. ಈಗ ಮುಖ್ಯ ಕಾರ್ಯಕ್ರಮ.
ವಿಧಾನ ಪರಿಷತ್ತಿನಲ್ಲಿ ಅಲ್ಲಿಯ ಸಭಾಪತಿಗಳಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರೇ, ಸಚಿವರಾದಂಥ ರಾಮಲಿಂಗ ರೆಡ್ಡಿಯವರೇ, ಖ್ಯಾತ ಲೇಖಕರಾದಂಥ ಬರಗೂರು ರಾಮಚಂದ್ರಪ್ಪನವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಜಿ ಲೋಕಸಭಾ ಸದಸ್ಯರಾದಂಥ ಶ್ರೀ ಉಗ್ರಪ್ಪನವರೇ, ವಿಶ್ವವಾಣಿ ಪತ್ರಿಕೆಯ ಸಂಪಾದಕರಾದಂಥ ಶ್ರೀ ವಿಶ್ವೇಶ್ವರ ಭಟ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ನನಗೆ ಸಮಯದ ಅಭಾವದಿಂದ ಹೆಚ್ಚು ಹೊತ್ತು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಕಾರಣ, ಇವತ್ತು ನಮ್ಮ ಮ್ಯಾನಿಫೆಸ್ಟೋ ಕಮಿಟಿ ಬಂದಿದೆ. ನಾನು ಉಗ್ರಪ್ಪನವ್ರಿಗೆ ಹೇಳಿದ್ದೆ, ಮ್ಯಾನಿಫೆಸ್ಟೋ ಕಮಿಟಿಯಲ್ಲಿ ನಾನು ಅಟೆಂಡ್ ಮಾಡಬೇಕು, ಬರೋಕ್ಕಾಗಲ್ಲ ಈ ಸಮಾರಂಭಕ್ಕೆ ಅಂತೇಳಿ. ಆದರೆ ಉಗ್ರಪ್ಪ ಬರಲೇಬೇಕು ಅಂತ ಹಠ ಮಾಡೋದ್ರಿಂದ ಬಂದು ಹೋಗ್ತೇನೆ, ಭಾಷಣ ಮಾಡಲ್ಲ ಅಂತ ಹೇಳಿದ್ದೆ. ಆದರೂ ಕೂಡ ಎರಡು ನಿಮಿಷ ಮಾತನಾಡಬೇಕು ಅಂತ ಹೇಳಿದ್ದಾರೆ. ಈ ಪುಸ್ತಕ ಸಂತೆಯನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಹಾಗೂ ಸಂತೋಷದಿಂದ ಭಾಗವಹಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಅತ್ಯಂತ ಸ್ವಾಗತಾರ್ಹವಾದಂಥ, ಶ್ಲಾಘನೀಯವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಕನ್ನಡದಲ್ಲಿ ಒಂದು ನಾಣ್ಣುಡಿ ಇದೆ, ದೇಶ ಸುತ್ತು ಪುಸ್ತಕ ಓದು, ಕೋಶ ಓದು ಅಂತ. ದೇಶ ಸುತ್ತು ಕೋಶ ಓದು ಅಂತೇಳಿ. ಸೊ ಅದು ಒಂದು ನಾಣ್ಣುಡಿ ಕನ್ನಡದಲ್ಲಿ. ಅದರಿಂದ ನಮ್ಮ ಜ್ಞಾನದ ಬೆಳವಣಿಗೆ ಆಗಬೇಕಾದ್ರೆ, ಜ್ಞಾನ ವಿಕಾಸ ಆಗಬೇಕಾದ್ರೆ ಪುಸ್ತಕಗಳನ್ನು ಓದಲೇಬೇಕಾಗ್ತದೆ. ಕನ್ನಡದಲ್ಲಿ ಅನೇಕ ಜನ ಲೇಖಕರಿದ್ದಾರೆ, ಅನೇಕ ಥರದ ಅನೇಕ ವಿಷಯಗಳ ಮೇಲೆ ಪುಸ್ತಕಗಳನ್ನು ಬರೆದವರಿದ್ದಾರೆ, ಅನೇಕ ಪುಸ್ತಕಗಳು ಸಿಗ್ತವೆ. ಅದರಿಂದ ಪುಸ್ತಕಗಳನ್ನು ಓದಲೇಬೇಕು ನಾವು. ನಮ್ಮ ಜ್ಞಾನ ಬೆಳವಣಿಗೆ ಆಗಬೇಕಾದ್ರೆ, ಜ್ಞಾನ ವಿಕಾಸ ಆಗಬೇಕಾದ್ರೆ, ಅದರಿಂದ ಅನುಭವ ಬರಬೇಕಾದ್ರೆ ನಾವು ಪುಸ್ತಕಗಳನ್ನು ಓದಲೇಬೇಕು. ಆದರೆ ಓದ್ತೀವಿ ಅಂತ ಅನ್ನುವಾಗ ಕೊಂಡು ಓದಬೇಕು ಅಷ್ಟೆ. ಪುಸ್ತಕಗಳನ್ನು ಸ್ವತಃ ದುಡ್ಡು ಕೊಟ್ಟು ಓದಬೇಕು. ಓದಬೇಕು, ದುಡ್ಡು ಕೊಟ್ಟು ಕೊಂಡ್ಕೋಬೇಕು.
ಇನ್ನೊಬ್ಬರು ಪುಸ್ತಕ ತಗೊಂಡಿರೋದನ್ನ ಈ ಪತ್ರಿಕೆ ತಗೊಂಡು ಓದೋದಿಲ್ಲ ಕೆಲವರು, ಬೇರೆ ಪಕ್ಕದವ್ರು ಓದ್ತಾ ಇರ್ತಾರಲ್ಲ, ಕಾಯ್ಕೊಂಡು ಕೂತಿರ್ತಾರೆ, ಅವ್ರು ಮುಗಿಸೋದನ್ನೇ ತಗೊಂಡು ಓದ್ಬಿಡ್ತಾರೆ, ಓದ್ಕೊಬಿಡ್ತಾರೆ. ಹಂಗಾಗಬಾರ್ದು. ನಮ್ಮೂರಿನಲ್ಲಿ ಒಬ್ರು ಇದ್ರು, ರಾಮೇಗೌಡ ಅಂತ. ಅವನು ಯಾವಾಗಲೂ ಪೇಪರ್ ಓದೋನು. ನಾನು ರಜದಲ್ಲಿ ಹೋದ್ರೆ, ಊರಿಗೆ ಹೋದ್ರೆ ಒಂದು ಪೇಪರ್ ತರಿಸುವೆ. ಆ ಪೇಪರು ನಾನು ಓದ್ ಮುಗಿಸೋದನ್ನೇ ಕಾಯ್ಕ ಕೂತಿರೋನು. ಆಮೇಲೆ ಆ ಪೇಪರ್ ನನಗೂ ಕೊಡದೆ ತಗೊಂಡೋಗ್ಬಿಡೋನು ಅತ್ತಿಗೆ. ಹಂಗೆ ನಮ್ಮ ಊರಿನಲ್ಲಿ ಆ ಥರ ಮಾಡ್ತಾ ಇದ್ದಾರೆ ರಾಮೇಗೌಡ ಅಂತ. ಪಾಪ ಈಗ ಕಾಲವಾಗಿದ್ದಾನೆ. ಸೊ ನಾನೇನು ಹೇಳೋದು ಇಷ್ಟೇ ಹೇಳ್ತೀನಿ, ನಾವೆಲ್ಲರೂ ಕೂಡ ಈ ಪುಸ್ತಕ ಸಂತೆ ಇದೆಯಲ್ಲ, ಇದು 135 ಎಷ್ಟು ಕೇಂದ್ರಗಳು, 135 ಸ್ಟಾಲ್ಗಳನ್ನು ಓಪನ್ ಮಾಡಿ ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಈ ಪುಸ್ತಕ ಸಂತೆ ಏರ್ಪಾಡು ಮಾಡಿದ್ದಾರೆ. ಇದರಿಂದ ಈ ಭಾಗದ ಜನರಿಗೆ ಪುಸ್ತಕ ಕೊಂಡ್ಕೊಳ್ತಕ್ಕಂಥ ಮತ್ತೆ ಅದನ್ನು ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಯಾರ್ಯಾರು ರೈಟರ್ಗಳಿದ್ದಾರೆ, ಯಾರ್ಯಾರು ಪುಸ್ತಕಗಳು ಬರೆದಿದ್ದಾರೆ, ಏನೇನು ಬರೆದಿದ್ದಾರೆ ಅಂತಕ್ಕಂಥದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಉಗ್ರಪ್ಪನವರಿಗೆ ಧನ್ಯವಾದಗಳನ್ನು, ಅವರ ಸ್ನೇಹಿತರಿಗೆ ಧನ್ಯವಾದಗಳನ್ನು ಹೇಳಿ, ಮತ್ತೆ ಈ ಪುಸ್ತಕ ಸಂತೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಯಾರ್ಯಾರು ಅವರು ಬಹಳ ಜನ ಭಾಗವಹಿಸಿದ್ದಾರೆ. ಎಲ್ಲ ಪ್ರಕಾಶಕರಿಗೆ, ಯಾಕಂದ್ರೆ ಪುಸ್ತಕ ಬರೆದ ಮೇಲೆ ಪ್ರಕಾಶಕರು ಇರಬೇಕಾಗ್ತದೆ, ಆಮೇಲೆ ಪುಸ್ತಕ ಬರೆದ ಮೇಲೆ ಪ್ರಕಾಶಕರ ಮೂಲಕ ಮಾರಾಟ ಕೂಡ ಮಾಡಬೇಕಾಗ್ತದೆ. ಆಗ ಮಾತ್ರ ಪುಸ್ತಕ ಬರೆಯೋರು, ಬರವಣಿಗೆಗಾರರಿಗೆ ನಾವು ಗೌರವವನ್ನು ಸಲ್ಲಿಸಿದಾಗ್ತದೆ, ಮತ್ತೆ ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟಂತಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಭಾಷಣ ಮಾಡೋಕ್ಕೆ ಹೋಗಲ್ಲ. ರಾಮಚಂದ್ರಪ್ಪನವರು ಮತ್ತು ವಿಶ್ವೇಶ್ವರ ಭಟ್ರು ಮಾತನಾಡ್ತಾರೆ ಅಂತಕ್ಕಂಥ ಮಾತುಗಳು, ಯಾಕಂದ್ರೆ ಇಬ್ಬರು ಬರಹಗಾರರು. ರಾಮಚಂದ್ರ ಆಮೇಲೆ ನಾವು ಹೋದ್ಮೇಲೆ ಮಾತಾಡ್ಲಪ್ಪ, ನನ್ನ ಕಿವಿನಲ್ಲೇ ಹೇಳಿದ್ರಾಯ್ತು. ಸೊ ಇಷ್ಟು ಹೇಳಿ ಉಗ್ರಪ್ಪನವ್ರಿಗೆ ಮತ್ತು ಅವರೆಲ್ಲ ಈ ಪಾರ್ಕ್ ಇದೆಯಲ್ಲ, ಈ ಜಾಗ ಉಳಿಬೇಕಂದ್ರೆ ಉಗ್ರಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ನಾನು ಇದನ್ನ ಉದ್ಘಾಟನೆ ಮಾಡಕ್ ಬಂದಿದ್ದೆ. ನಾನು ಈ ಪಾರ್ಕ್ನ ಉದ್ಘಾಟನೆ ಮಾಡಕ್ ಬಂದಿದ್ದೆ. ಸೊ ಉಗ್ರಪ್ಪನವರು ಈ ಭಾಗದಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಇವೆಲ್ಲ ಪಾರ್ಕ್ ಉಳಿಲಿಕ್ಕೆ, ಇವೆಲ್ಲ ಅನೇಕ ಜನಪರವಾದಂಥ ಕಾರ್ಯಕ್ರಮಗಳು ನಡೀಲಿಕ್ಕೆ ಉಗ್ರಪ್ಪನವರು ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಮತ್ತೊಮ್ಮೆ ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.